ಬೆಂಗಳೂರು ಸಮಾನ ಮನಸ್ಕರ ವೇದಿಕೆ, ದಲಿತ ಹಕ್ಕುಗಳ ಸಮಿತಿ, ಜನವಾದಿ ಮಹಿಳಾ ಸಂಘಟನೆ, ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆ, ಜನಪರ ಸಂಘಟನೆಗಳ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕವಿಗಳಾದಂತಹ ಜೆಎಸ್ ಸಿದ್ದರಾಮಯ್ಯ, ಬರಹಗಾರರಾದ ವಿಜಯಕ್ಕ, ದಲಿತ ಹಕ್ಕುಗಳ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಅರಳಳ್ಳಿ ಗೋಪಾಲಕೃಷ್ಣ, ಅಂಗನವಾಡಿ ಸಂಘದ ರಾಜ್ಯಾಧ್ಯಕ್ಷರಾದ ವರಲಕ್ಷ್ಮಿ, ಬಿಸಿಯೂಟ ನೌಕರರ ಸಂಘದ ಮಾಲಿನಿ, ಜನವಾದಿ ಮಹಿಳಾ ಸಂಘಟನೆಯ ಪದಾಧಿಕಾರಿಗಳಾದ ಕೆಎಸ್ ವಿಮಲಾ ಇನ್ನಿತರೆ ಪ್ರಗತಿಪರ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಅವಮಾನದಲ್ಲಿ ತಲೆ ತಗ್ಗಿಸುವ ರೀತಿಯೊಳಗೆ ನಡೆಸ್ಕೊಳ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತು ಸಿ ಟಿ ರವಿಯವರು ಪ್ರಯೋಗಿಸಿರುವ ಶಬ್ದ ಮನುಷ್ಯನಿಗೆ ಅಂತಃಸಾಕ್ಷಿ ಇಟ್ಕೊಂಡು ಮಾತಾಡಲಿ. ಯಾಕೆಂದ್ರೆ ಈಗ ಸಾಕಷ್ಟು ಕೇಳಿದವರಿಗೆ ಗೊತ್ತಿದೆ, ವಾಟ್ಸಾಪ್ಗಳಲ್ಲಿ ಅದು ಹೆಚ್ಚಿನದಾಗಿ ಪ್ರಚಾರ ಆಗ್ತಾ ಇದೆ. ಅದು ಅದನ್ನ ಕೇಳಿದವರಿಗೆ ಗೊತ್ತಾಗುತ್ತೆ ಅವು ಮಾತ್ ಬಳಸಿರೋ ಶಬ್ದ ಏನು ಅಂತ. ಬಹಳ ಸುಲಭ ಅವರಿಗೆ, ಸುಲಭವು ಏನು ಸುಳ್ಳು ಹೇಳ್ತಕ್ಕಂಥದ್ದು. ಆ ಶಬ್ದಕ್ಕೆ ಸಮಾನವಾಗಿ ಉಚ್ಚರಿತವಾಗುವ ಇನ್ನೊಂದು ಶಬ್ದ ಹೇಳ್ಬಿಟ್ಟು ನಾನು ಇದನ್ನು ಹೇಳಿದೆ ಅದನ್ನು ಹೇಳಿಲ್ಲ, ಎಂಥ ಆತ್ಮದ್ರೋಹದ ಕೆಲಸ ನೀವು, ಆತ್ಮದ್ರೋಹದ ಮಾತುಗಳು ನೀವು. ನೀವು ಮನುಷ್ಯ, ನೀವು ಮತ್ತು ಮನುಷ್ಯರಾಗಿದ್ರೆ ನಿಮ್ಮ ಅಂತಃಸಾಕ್ಷಿಗೆ ಬೆಲೆ ಕೊಟ್ಕೊಂಡು ನೀವು ನಡ್ಕೊಳ್ಳಿ. ಅದಿಲ್ಲ ಅವರಲ್ಲಿ. ಆದ್ರಿಂದ ಎಂಥ ಕೆಟ್ಟ ಸ್ಥಿತಿಯಲ್ಲಾದ್ರೂ ಕೂಡ ರಾಜಕಾರಣ ಮಾಡಬೇಕು.